ಯಾಕೆ ಹಾಕಂಗಿಲ್ಲ?
ಅವ್ರ ಇಷ್ಟ ಇರ್ಲಿ ಅದು.
ಯಾಕಂದ್ರ ನಮ್ಮ ತಾಯಿ ತಂದಿಗೆ ನಾವು ಏನ್ ಕೊಟ್ಟ ಸಲುತ್ತೀವಲ್ಲ, ಅದನ್ನ ನೋಡಿ ನಮ್ಮ ಮಕ್ಕಳು ಕಲಿತಾರ.
ಹೌದ್ರಿ ವಾ.
ನಾವು ತಾಯಿ ತಂದಿನ ಚೆನ್ನಾಗಿ ನೋಡ್ಕೊಂಡಿವ ಅಂದ್ರ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರ ಅಂತ ಹೇಳಿ ಇದ್ರ ತಾತ್ಪರ್ಯ ಐತಿ ನಾಗೋನ.
ಹೌದ್ ಹೌದ್ರಿ ವಾ.
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಪ್ರೀತಿಯಿಂದ ಮತ್ತೊಂದು ಸಲ ನಮಸ್ಕಾರವನ್ನ ಸಲ್ಲಿಸುತ್ತಾ ನಾಗೋನ್ನ.
ಸಲ್ಲಿಸುತ್ತ. ಏನಾಯ್ತ್ರಿ ವಾ?
ವ್ಯವಹಾರ ಎಲ್ಲಿಗೆ ಬಂದೈತಿಪ್ಪ ಅಂತ ಕೇಳಿದ್ರ, ಇಲ್ಲಿ ಕಮಿಟಿ ಅವರು ಎಲ್ಲಾರು ಕೂಡಿ ವಿಷಯಕ್ಕೆ ಮೊದಲಿಗೆ ಜಗಳ ಹಚ್ಚಿದ್ರು.
ಎಲ್ಲಿಗೆ ಬಂದದ್ರಿ ವಾ? ಹೌದ್ ಹೌದ್ರಿ ವಾ.
ದಾನಕ್ಕ ಧರ್ಮಕ್ಕ ಜಗಳ ಹಚ್ಚಿದ್ರು.
ಹಚ್ಚಿದ್ರಲ್ರಿ ವಾ.
ಈ ಕಡೆ ದಾನನು ಸುಮ್ಮ ಕುಣಸ್ಯಾರ, ಧರ್ಮನು ಸುಮ್ಮ ಕುಣಸ್ಯಾರ.
ಮತ್ ಏನ್ ಚಾಲು ಆಗ್ಯದ್ರಿ ವಾ ಈಗ?
ಎಲ್ಲಾ ಊರಾಗ ಹೆಂಗಪ್ಪ ಅಂತ ಕೇಳಿದ್ರ, ಹಾಡೋರ್ ಹಾಡೋರಿಗೆ ಜಗಳ ಇರ್ತದ, ಮಾಸ್ತರ್ ಮಾಸ್ತರ್ ಅವ್ರಿಗೆ ಜಗಳ ಇರ್ತದ ಕರೆ.
ಹೌದ್ ಹೌದ್ರಿ ವಾ.
ಇಲ್ಲಿ ಯಾರಿಗೆ ಜಗಳ ನಡೆದದಪ್ಪ ಅಂತ ಕೇಳಿದ್ರ, ಅಣ್ಣ ತಂಗಿಗೆ ಜಗಳ ನಡೆದದ.
ನಡ್ದದಲ್ರಿ ವಾ.
ನಮ್ಮ ಚಂದ್ರು ಅನ್ನೋರಿಗೆ ಮತ್ತ ನನ್ನ ಮಗ ಇವತ್ತು ಜಗಳ ನಡೆದದ.
ನಡ್ದದ್ರಿ ವಾ.
ಜಗಳ ಅಂದ್ರ ನೀವೇನ ಅಂಜಲಿಕ್ಕೆ ಹೋಗಬೇಡ್ರಿ, ಜ್ಞಾನದ ಜಗಳ ಇಲ್ಲಿ ನಡೆದದ.
ಹೌದ್ ಹೌದು.
ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ಚಂದ್ರು ಅನ್ನೋರು ಬಹಳ ಚಂದ ಮಾತಾಡಿದ್ರು, ಬಹಳ ಚಂದ ಜಗದಾಡಿದ್ರು, ಬಹಳ ಚಂದ ಹಾಡಿದ್ರು.
ಹೆಂಗ್ರಿ ವಾ?
ಅದೇ ರೀತಿ ಬಹಳ ಚಂದ ಸ್ಪಷ್ಟವಾಗಿ ವಿಷಯವನ್ನ ವಿವರವಾಗಿ ಎಲ್ಲರಿಗೂ ಮುಂದ ತಿಳಿಸಿಕೊಟ್ಟಾರ ನಾಗೋನ.
ಹೌದು. ಹೇಳ್ಯಾರಿ. ಹೌದ್ ಹೌದ್ರಿ ವಾ.
ಒಂದ್ ಮಾತು ಹೇಳಿದಾಗ ಆಗಳೆ ಸಂದಿನೊಳಗ ಎಲ್ಲಾರು ಕೇಳಿರಿ.
ಏನ್ರಿಪ್ಪ? ಹೌದ್ ಹೌದು.
ಇಲ್ಲಿ ಏನನ ಅನತಂಬರು ಕೂಡಿರಲ್ಲ, ಮುಪ್ಪಿನ ಕಾಲಕ್ಕ ತಾಯಿ ತಂದಿನ ಚೆನ್ನಾಗಿ ಜಾಕಿ ಮಾಡ್ರಿ ಅಂತ ಹೇಳಿ ಒಂದು ಮಾತು ಹೇಳಿದ್ದಾಗ.
ಹೌದು. ಹೌದೌದು, ಹೇಳಿರಲ್ರಿ ವಾ.
ಅದಕ್ಕ ನಮ್ಮ ಚಂದ್ರು ಅನ್ನೋರ್ ಅತ್ತಾರ ನಾಗೋನ.
ಏನಂತ ಹೇಳ್ಯಾರಿಪ್ಪ ಅವರು?
ನಮ್ಮ ಅಕ್ಷತಬಾಯಿ ಅಂತಾಳ, ತಾಯಿ ತಂದಿನ ಜ್ವಾಕಿ ಮಾಡ್ರಿ ಅಂತ ಹೇಳಿ ನಮಗೆಲ್ಲ ಹೇಳ್ತಾಳ ಕರೆ.
ಹೌದ್ ಹೌದು.
ಇವತ್ತು ಅಕ್ಷತಬಾಯಿ ಒಂದ ಇವತ್ತು ತಾಯಿ ಹಾನಿ ಮಾಡಿ ಹೋಗ್ಬೇಕಾಗ್ಯದ.
ಹೌದು.
ಏಳು ಮಕ್ಕಳ ತಾಯಿ ಹಾನಿ ಮಾಡಿ ಹೋಗ್ಬೇಕಾಗ್ಯದ. ಯಾಕ ಹಾನಿ ಮಾಡ್ಬೇಕಾಗ್ಯದ?
ಯಾಕ್ರಿ ವಾ?
ನಾಳೆ ನೀನು ಮದುವೆ ಆಗಿ ಹೋದೆ ಅಂದ್ರ ನಿಮ್ಮ ಅತ್ತಿ ಮಾವನು ಇಟ್ಟೇ ಚೆನ್ನಾಗಿ ನೋಡ್ಕೋತಿ ಅಂತೇಳಿ ಹಾನಿ ಮಾಡಿ ಹೋಗು. ಹಾನಿ ಮಾಡಿದಪ್ಪ ಅಂತ ಕೇಳಿದ್ರೆ ಇವತ್ತು 101 ಆಯರಿ ಹಾಕ್ತಾರತ್ತ ನಮ್ಮ ಅಣ್ಣವ್ರು.
ಮತ್ ದೋನ್ಶೆ ಅತ್, 200, 300, 400, 500.
ಹೌದು.
ಎಲ್ಲಾರು ಇಟ್ಟೆಲ್ಲ ಮಾತು ವಿಷಯ ಕೇಳಿರಿ.
ಕೇಳ್ಯಾರಲ್ರಿ ವಾ.
ಇವತ್ತು ನಮ್ಮ ಚಂದ್ರು ಅನ್ನೋರಿಗೆ ಒಂದು ಮಾತು ಹೇಳೋದೈತಿ.
ಏನ್ ಹೇಳ್ಬೇಕತ್ತೀರಿಪ್ಪ?
ನೀವು ಏನೀಗ ಷರತ್ತು ಹಾಕಿರಲ್ಲ, ಯಾಕಪ್ಪ ಅಂತ ಕೇಳಿದ್ರೆ, ನಾಳೆ ನಿನ್ನ ಅತ್ತಿ ಮಾವನ ನೀ ಚಂದಂಗಿ ನೋಡ್ಕೋವ ಅಂತ ಹೇಳಿ ಆ ಬುದ್ಧಿ ಮಾತು ಹೇಳಿದ್ದೆ ಅಂದ್ರ ನಾನು ಒಪ್ಕೋತೀನಿ, ಇರ್ಲಿ ನಮ್ಮ ಅಣ್ಣ.
ಹೌದು ಹೌದು. ಹೌದು.
ಬುದ್ಧಿ ಮಾತು ಹೇಳನತ್ತೆ ನಾನು ಒಪ್ಕೋತೀನಿ ಕರೆ.
ಹೌದ್ ಹೌದ್ರಿ ವಾ.
ಮ್ಯಾಲ ಒಂದು ಚಾರ್ಜ್ ಇಟ್ಟಾರ ಅವ್ರು.
ಏನ್ ಇಟ್ಟಾರಿಪ್ಪ?
ಏಳು ಮಕ್ಕಳ ತಾಯಿ ಹಾನಿ ಮಾಡಿದ್ರಂದ್ರ 101 ರೂಪಾಯಿ, 201 ರೂಪಾಯಿ ಹಾಕ್ತೀನಿ ಅನ್ನುವಂತ ಮಾತಿಟ್ಟಿದ್ರು.
ಹೌದು. ಹೇಳ್ಯಾರಲ್ರಿ ಇವ, ಹೇಳ್ಯಾರ.
ನಿಮ್ಮ ಷರತ್ತಿಗೆ ಇವತ್ತು ನಾನು ಒಪ್ಕೋತೀನಿ. ಯಾಕಂದ್ರ ದೈವೆಲ್ಲ ವಿಚಾರ ಮಾಡುವಂತ ವಿಷಯ ಐತಿ.
ಹೌದ್ರಿಪ್ಪ.
ಎಟ್ಟಾದ್ರೂ ಚಂದ್ರು ಅನ್ನೋರು ನನಕ್ಕಿಂತ ಒಂದ್ 7-8 10 ವರ್ಷ ದೊಡ್ಡವ್ರದಾರ.
ದೊಡ್ಡವರ ಹೇಳ್ಯಾರಿಪ್ಪ.
ಇವತ್ತು ನಮ್ಮ ಚಂದ್ರು ಅಣ್ಣನ ಬೆನ್ನಿಲೆ ನಾನು ಹುಟ್ಟಿನಿ ಅಂದ್ರ, ಚಂದ್ರು ಅಣ್ಣಾಗ ಇವತ್ತು 10 ಗುಣಗಳು ಕೆಟ್ಟ ಗುಣಗಳದಾವ ಅಂದ್ರ 5 ಕೆಟ್ಟ ಗುಣಗಳರೆ ನನ್ನಲ್ಲಿ ಬಂದಿರ್ಲಕ್ಕೆ ಬೇಕ.
ಹೌದು ಹೌದು. ಇರ್ತಾವ್ರಿವ, ಇರ್ತಾವ.
ಇವತ್ತು ಒಂದು 10 ಒಳ್ಳೆ ಗುಣ ಅದಾವ ಅಂದ್ರ ಅವ್ರ ಒಳಗಿನ 5 ಒಳ್ಳೆ ಗುಣ ರೀ ನನ್ನ ಕಡೆ ಬಂದಿರ್ಬೇಕ.
ಹೌದು ಹೌದ್ರಿವ.
ಇವತ್ತು ನೀ ಮುಂದ ಮುಂದ ಸಾಯ್ತಿ ಅಂದ್ರ ಹಿಂದಿಂದ ನಾನು ಹಿಂದಿರ್ತೀನಿ.
ಹೌದು, ಬರಬೇಕಾಗ್ತದ್ರಿವ.
ನನ್ನ ತಾಯಿ ತಂದಿನ ನೀವು ಎಷ್ಟು ಚಂದ ನೋಡ್ಕೋತೀರಲ್ಲ, ನಿನ್ನ ನೋಡಿ ನಾನು ಕಲಿತೀನಿ.
ಹೌದು ಹೌದ್ರಿವ.
ಯಾಕಪ್ಪ ಅಂತ ಕೇಳಿದ್ರ, ಒಂದ್ ಮಾತು ಹೇಳಿದ್ರಿ ಇವತ್ತ ಆನಿ ಮಾಡಿ ಹೋಗತ್ ಹೇಳಿ.
ಹೌದು. ಹೌದು.
ಇಂಥ ಮಾತು ಮೊದಲ ನಮ್ಮ ವೈನಿಗೆ ಹೇಳ್ರಿ ನೀವು.
ಹೌದು ಹೌದ್ರಿವ.
ನಿಮ್ಮ ಹೆಂಡತಿನ ಅಂದ್ರ ನಮ್ಮ ವೈನಿನ ಕರ್ಕೊಂಡ್ ಬಂದ ನಮ್ಮ ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಎರಡು ಗೆಡ್ಡಿ ಕೊಟ್ಟು ಹೇಳಿ. ಅದನ್ನ ಬಿಟ್ಟು ಸಬದಾಗ ಹೆಣ್ಮಕ್ಳಿಗೆ ಹೇಳುವಂತ ಮಾತಿದಲ್ಲ.
ಅಲ್ರಿಪ್ಪ, ಅಲ್ಲ.
ನಿಮ್ಮ ಮಾತಿನಂಗ ನಾನು ಬರ್ತೀನಿ ಚಂದ್ರನಾರ.
ಹೌದ್ರಿವ.
ಅವ್ರ
ಅದಕ್ಕಿಂತ ಮೊದಲು ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರಿಪ್ಪ ಮಾತಾ?
ನಾ ಎರಡನೇ ಸಂದಿಗೆ ಮಾತಾಡಿದ್ನಿ, ಅವ್ರು ಒಂದನೇ ಸಂದಿಗೆ ಏನಂದ್ರಪ್ಪ ಅಂತ ಕೇಳಿದ್ರ, ಈ ಕೂಡಿದ ಸಬದಾಗ ಹಾಡೋರ ಮುಂದೆ ಯಾರು ಮನ್ಕೋತಿರಲ್ಲ, ಮುಂದಿನ ಜನ್ಮದಾಗ ಹಂದಿಯಾಗಿ ಹುಟ್ಟುತ್ತಾರತ್ತ ಎಲ್ಲಾರು ಕೇಳಿರಿ.
ಏನಂದಾರಿಪ್ಪ? ಹೌದು. ಹಾ, ಹೇಳ್ಯಾರಿಪ್ಪ, ಹೇಳ್ಯಾರ.
ಒಂದನೇ ಸಂದಿಗೆ ಎಲ್ಲಾರು ಕೇಳಿರಿ.
ಹೌದು.
ಅದಕ್ಕ ನಂದೊಂದು ಇದಕ್ಕ ಮಾತೈತಿ.
ಏನ್ರಿವ ಅದು?
ನಮ್ಮ ಅಪ್ಪಗಳ ಕಾಲದಾಗುನು ಡೊಳ್ಳಿನ ಪದ ಹಾಡ್ಯಾರ, ನಮ್ಮ ಅಜ್ಜವ್ರ ಕಾಲದಾಗೂ ಹಾಡ್ಯಾರ, ಮನ್ಮಿ ಮದಗೊಂಡ ಮಹಾರಾಜರು ಹಾಡ್ಯಾರ.
ಹಾಡ್ಯಾರಲ್ರಿವ. ಹೌದು. ಹಾಡ್ಯಾರಿಪ್ಪ.
ಆಗ ನೋಡ್ರಿ, ರಾತ್ರಿ ಟೈಮ್ ಇದ್ದಾರ ಇರ್ಲಿ ಹಗಲದ್ದರ ಇರ್ಲಿ, ಒಬ್ರು ವಯಸ್ಸಾದವ್ರೇ ಕೂತಿರ್ತಾರ, ಒಬ್ರು ಹರಿದವ್ರೇ ಕೂತಿರ್ತಾರ.
ಹೌದು. ಹೌದ್ರಿವ.
ಕಂಟಿನ್ಯೂ ಕುಂದ್ರದಿಂದ ಕಾಲರಿ ನೋವರೇ ಆಗ್ಲಿ ಬೆನ್ನರಿ ನೋವಾಗ್ಲಿ ಮನ್ಕೋದು ಸ್ವಾಭಾವಿಕ.
ಹೌದು ಹೌದ್ರಿವ.
ರಾತ್ರಿ ಟೈಮ್ ಆದ್ರ ನಿದ್ದೆ ಬಂದು ಮನ್ಕೋದು ಸ್ವಾಭಾವಿಕ.
ಹೌದ್ರಿವ.
ಇಟ್ಟು ಮಂದೆಲ್ಲ ಹಾಡುವಾಗ ಎಷ್ಟೋ ಜನ ಮಕ್ಕೊಂಡಾರ, ಎಷ್ಟೋ ಜನ ಎದ್ದಾರ.
ಹೌದು ಹೌದ್ರಿಪ್ಪ.
ನೀವೇನಂದಿರಲ್ಲ, ಹಾಡೋರ್ ಮುಂದೆ ಮಕ್ಕೊಂಡ್ರ ಹಂದ್ಯಾಗ ಹುಟ್ಟುತ್ತಾರ ಅಂತ ಹೇಳಿ.
ಹೌದು.
ಇಟ್ಟದಿಂದ ಇಟ್ಟ ಕಾಲ್ಮಾನ ಒಳಗ ಯಾರು ಮಕ್ಕೊಂಡವ್ರ ಹಂದ್ಯಾಗಿ ಹುಟ್ಟುತ್ತಾರತ್ತ ಇವತ್ತ ಹೇಳಿದ್ರಿ ಅಂದ್ರ, ಇವತ್ ಏನ್ ಇಲ್ಲಿ ಮಾತು ಮಾಡಿನಲ್ಲ, ಎಲ್ಲಾ ರೊಕ್ಕನ ಇಲ್ಲೇ ಬಿಟ್ಟು ಹೋಗ್ತೀನಿ.
ಎಲ್ಲ ನಿಮ್ಗೆ ಆಯರಿದೆ ಅವು.
ಯಾಕ ಏನಂದಿ?
ಅವ್ರಿಗೆ ಆಯರಿದೆ ಅವು ಹೇಳಿದ್ರು ಅಂದ್ರ ಅವ್ರಿಗೆ.
ಇಂಥವ್ರ ಹಂದಿಯಾಗಿ ಇಂಥವ್ರ ಹುಟ್ಟ್ಯಾರ ಇದ ಊರಾಗ. ಈ ಹಂದಿ ಐತಿ, ಇವನ ಈಗ ಮಕ್ಕೊಂದನ ಹೇಳಿದ್ರಿ ಅಂದ್ರ ನಮ್ಮ ರೊಕ್ಕೆಲ್ಲ ನಿಮಗ.
ಇನ್ನೊಂದು ಮಾತೈತಿ.
ಏಳು ತಾಯಿ ಮಕ್ಕಳ ಹಾನಿ ಮಾಡುದು.
ಇವತ್ತು ಹಂದ್ಯಾಗಿ ಇವನೇ ಹುಟ್ಟ್ಯಾನ, ಇವ್ರು ಹಾಡುವಾಗ ಇವ್ ಮಕ್ಕೊಂಡಿದ್ದ, ಇವನೇ ಹಂದ್ಯಾಗಿ ಹುಟ್ಟ್ಯಾನ ಅಂತ ಹೇಳಿದ್ರೆ ಅಂದ್ರ, ಇವತ್ತು ಕಮಿಟಿ ಅವ್ರಿಗೆ ಏನ್ ಮಾತು ಮಾಡಿನಲ್ಲ, ಎಲ್ಲಾ ರೊಕ್ಕ ನಿಮಗ್ ಬಿಟ್ಟು ಹೊಕ್ಕಿನಿ.
ಹೌದ್ರಿವ. ಹೌದ್ ಹೌದ್ರಿಪ್ಪ.
ಇದಕ್ಕೊಂದು ಷರತ್ತು ನಂದೈತಿ.
ಏನ್ರಿಪ್ಪ ಅದು?
ನೀವು ಏನ ಅತ್ತಿ ಮಾವನ ನೋಡ್ಕೊ ಅಣ್ಣ, ಒಂದ್ 5 ನಿಮಿಷ ಗಪ್ಪಪ್ಪ, ಬೆಂಕಿ ಹಚ್ಚೇರಿ ಮತ್ತೆ ನೀವು ಮಾತಾಡ್ಕೋತ ಕೂತ್ರ ಹೆಂಗ?
ಹೌದು ಹೌದು.
ನೀವೇನ ಅತ್ತಿ ಮಾವನ ನೋಡ್ಕೊಂಡ್ರ ಇವತ್ತು 7 ಮಕ್ಕಳ ತಾಯಿ ಹಾನಿ ಮಾಡಿ ಹೋಗಂದೆಲ್ಲ.
ಹೌದು.
ಇವತ್ತು ಇದೇ ಒಳ್ಳೆ ಬುದ್ಧಿ ಯಾಕಪ್ಪ ಅಂತ ಕೇಳಿದ್ರ, 10 ವರ್ಷ ನನ್ನ ಅಪ್ಪನ ಕಾಲಾಗ, ಭಂಡಾರ ಕಾಲಾಗ ನನ್ನ ಅಪ್ಪ ಮಾಳಿಂಗರಾಯ ಅಮೋಘಸಿದ್ಧನ ಸೇವಾ ಮಾಡೀನಿ ಅಂದ್ರ, ಏನೋ ಒಂದು ಒಳ್ಳೆ ಬುದ್ಧಿ ಕೊಟ್ಟ ನನ್ನಪ್ಪ ಇದೇ ರೀತಿ ನಡ್ಸ್ಕೊಂಡ್ ಹೋದಂದ್ರ ನನ್ನ ಸಾಯುತನನು ನಮ್ಮ ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ನಾವು ಮಾಡಿದ್ದ ನಾಳೆ ನಮಗ್ ಮಕ್ಕಳಿಗೆ ಪುಣ್ಯ ತಟ್ಟತೈತೆ ತಾರ.
ಹೌದು. ಹೌದು ಹೌದ್ರಿಪ್ಪ.
ಅದ ಕರೆ ಮಾತ ಇತ್ತಂದ್ರ ನಾಳೆ ನಾ ಸಾಯಿ ಕಾಲಕ್ಕೆ ನಮ್ಮ ಅತ್ತಿ ಮಾವನ ಚೆನ್ನಾಗಿ ನೋಡ್ಕೋತನ ಅಂತ ಹೇಳಿ ಇದೇ ತಾಯಿ ಹಾನಿ ಮಾಡಿ ಹೊಕ್ಕಿನಿ. ಈಗ ರೊಕ್ಕ ಇಲ್ಲೇ ಬಿಟ್ಟು ಹೋಗೋದು.
ಹೌದು. ಹೌದು ಹೌದ್ರಿಪ್ಪ.
ಇದೇ ಹಂದಿಯಾಗಿ ಹುಟ್ಟ್ಯಾನ ಅಂತೇಳಿ ನೀ ತೋರಿಸ್ಕೊಡು, ನಾನ್ ರೊಕ್ಕ ಎಲ್ಲಾನ ಬಿಟ್ಟು ಹೋಗ್ತೀನಿ.
ಹೌದು.
ಯಾಕೆ ಈ ಮಾತು ಹೇಳೋದೈತೆ ಅಂದ್ರೆ ಎಲ್ಲಾರು ವಿಚಾರ ಮಾಡ್ರಿ. ಒಂದ್ ಮಾತಂದ್ರ ನಮ್ಮ ಚಂದ್ರನವರು ಇವತ್ತು ನುಡ್ದಂತೆ ನಡಿಬೇಕಾಗೈತತ್ತ.
ಹೌದ್ರಿಪ್ಪ.
ಇದನ್ನ ನೀವು ಹೇಳಿ ಸುಮ್ಮ ಹೊಕ್ಕನಂದ್ರ ನಾ ಬಿಡಕ್ಕೆಲ್ಲ.
ಹೌದು ಹೌದು.
ಇವತ್ತ ಭಗವಂತ ವಿದ್ಯಾ ಬುದ್ಧಿ ಕೊಟ್ಟಾನಂದ್ರ ನಾಲ್ಕು ಜನರಿಗೆ ತಿಳಿವಂಗ ಹೇಳೋದೈತಿ.
ಹೌದ್ರಿ ಇವ.
ಅದರಂಗ ನುಡ್ದಂತೆ ನಡ್ಯಾಕ ಇವತ್ತು ನಿಮಗೂ ಆಗಂಗಿಲ್ಲ, ನಮಗೂ ಆಗಂಗಿಲ್ಲ, ಹೆಂತಿಂತವ್ರಿಗೆ ನೀಗಿಲ್ಲ.
ಯಾರಿಗೂ ಆಗಂಗಿಲ್ಲ ಇವ.
ಇದನ್ನ ಮಾತು ಮಾತಾಡಿ ನೀವು ಶಾನೆ ಅನ್ಸ್ಕೊಳಕ್ ಹೋಗಬೇಡ್ರಿ.
ಹೌದು.
ಒಂದು ದೊಡ್ಡ ಸ್ಥಾನದಾಗ ಇಟ್ಟಿವಿ, ಅದ್ರಾಗ ಇರಾಕ ವಿಚಾರ ಮಾಡ್ರಿ.
ಹೌದು ಹೌದ್ರಿಪ್ಪ.
ಬಂದ್ ಬಂದ್ ಕೂಡ್ಲೆ ಎಲ್ಲಾಕು ಅಡ್ಕೊಂಡ್ ತಿಡ್ಡು ಮಾತಾಡಕ್ ಹೋಗ್ಬೇಡ್ರಿ.
ಹೌದು.
ನಾ ಏನ್ ಕೆಟ್ಟದ್ ಹೇಳಿನನ್ರಿ? ನಿಮ್ಮ ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೊಂಡಿದ್ ನಿಮಗ್ ಕೆಟ್ಟ ಆತ್ರ ಇದ? ಏ ಬ್ಯಾಡಪ್ಪ, ನಿಮ್ಮ ಅವ್ವ ಅಪ್ಪನ ನೀವು ಹೊರಗ್ ಹಾಕ್ರಿ, ಇದು ನಿಮಗ್ ಚಲೋನ?
ಅವ್ರಿಗೆ
ಚಂದ್ರ ಮಾಸ್ತರ್, ನೀ ನಿಮ್ಮವ್ವ ಅಪ್ಪ ನೋಡ್ಬೇಡಪ್ಪ, ಅವ್ರು ಹೊರಗೆ ಹಾಕಿ ಬಿಡು.
ಹೊರಗ್ ಹಾಕಿ ಬಿಡಪ್ಪ.
ನಿನಗೆ ಹೆಂಗ್ ತಿಳಿತೈತಿ ಹಂಗ ಮಾಡು.
ಇಲ್ಲ, ಏನ್ ಮಾತಾಡ್ತೀರಿ ಏನಿಲ್ಲ.
ಹೌದು. ಹೌದ್ರಿ ಇವ.
ನಿಮಗ್ ಹುಚ್ಚರ ಅನ್ಲಿ ಒಂದ್ ಶಾನೆ ಅನ್ಲಿ ಆತನ.
ಅವ್ರ ಏನೂ ಅನ್ಬೇಡ್ರಿ.
ಮೈ ಮ್ಯಾಲರೆ ಕ್ಯಾವಿ ಅರ್ಬಿ ಅಂತ ಅರ್ಬಿ ಹಾಕೊಂಡಿರಿ, ನೋಡಿದ್ರ ದೊಡ್ಡ ಮಾತ್ಮರ್ ನೋಡಿದಂಗ ಆಕತಿ. ಬಾಯಿ ತುಂಬಾ ಎಲ್ಲ ಬರೇ ಗೊಳ್ಳ ಪುಳ್ಳ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹೌದ್ರಿಪ್ಪ.
ಇಲ್ಲ, ನಮ್ಮ ತಂಗಿ ಅನುಭವದ ಮಾತು ಮಾತಾಡತ್ತೆ ಖುಷಿ ಪಡೋದು ಬಿಟ್ಟು ಅದಕ್ಕೊಂದು ಅಡ್ಕೊಂದ್ ತಿಡ್ಡು ಮಾತಾಡತ್ತೀರಿ.
ಹೌದ್ರಿಪ್ಪ, ಹಂಗ ಅವ್ರು.
ಬಂದಂದ ಬಂದಂದ ಜನರ ಜೋಡಿನೂ ತಿಡ್ಡ, ನನ್ನ ಜೋಡಿನೂ ತಿಡ್ಡ, ಇನ್ ಯಾರ ಜೋಡಿನ ಸುದ್ದ ಹಾಡಿಕೆ ಮಾಡ್ತೀರಿ?
ಇವ್ರ
ನೀವು ಏನ್ ಅಡ್ಕೊಂಡ್ ತಿಡ್ಡು ಮಾತಾಡ್ತಿರಲ್ಲ, ಯಾರ ಮ್ಯಾಲಿನ ಜೋಡಿಯಾರ ಮಾತಾಡ್ರಿ, ನಾ ತಲೆ ಕೆಡ್ಸ್ಕೊಂಗಿಲ್ಲ.
ಹೌದ್ರಿ ಇವ.
ನಾ ಏನಾರ ನಿಮಗ ಅಂದಿದ್ನಿ ಅಂದ್ರ ಅದನ್ನ ಹೇಳ್ರಿ.
ಹೌದ್.
ತಾಯಿ ತಂದಿನ ಚೆನ್ನಾಗಿ ನೋಡ್ಕೊಂಡ್ರ ನಮ್ಮ ಅತ್ತಿ ಮಾವ ಹೋಗ್ಯಾರ. ಮೊದಲ್ ಪುಣ್ಯಾತ್ಮ ನಿನ್ನ ಮನ್ಯಾಗ ನೀ ಚೆನ್ನಾಗಿ ಇಟ್ಕೋ.
ಹಾ.
ನಿನ್
ಮೊದಲು ನಿಮ್ಮ ತಾಯಿ ತಂದಿನ ಅಂದ್ರ ನಮ್ಮ ತಾಯಿ ತಂದಿನ ನೀ ಚೆನ್ನಾಗಿ ನೋಡ್ಕೋ, ಅದೇ ಪುಣ್ಯ ನನಗೂ ಹತ್ತದ.
ಹತ್ತದ್ರಿ ಇವ.
ನಾಳೆ ನನ್ನ ಸಂಸಾರ ಚೆನ್ನಾಗಿರ್ಲೈತೆ, ಆಶೀರ್ವಾದದ ಎರಡು ಮಹತ್ವ ಹೇಳು, ಅದು ಬಿಟ್ಟು ಕೊಟ್ಟು ಎತ್ತರ ಮಾತಾಡಕ್ ಹೋಗ್ಬೇಡ್ರಿ.
ಹೌದ್ರಿ ಇವ.
ಇನ್ನೊಂದ್ ಹೇಳಿದ್ರು ಅವ್ರು,
ಏನ್ ಹೇಳ್ಯಾರಿಪ್ಪ?
ಈ ಭಗವಂತ ನಮ್ಮ ನಿಮ್ಮನ್ನ ಭೂಮಿ ಮೇಲೆ ಹುಟ್ಟಿಸ್ಯಾನಂದ್ರ ಇವತ್ತ ನಾವು ನೀವು ಭಗವಂತನ ನಾಮಸ್ಮರಣೆ ಮಾಡ್ಬೇಕಾಗೈತೆ ಅಂತ ಹೇಳಿ ನಮ್ಮ ಮಾತು ಮಾತಾಡಿದ್ದೆ.
ಹೌದ್ ಹೌದ್ರಿ ಇವ.
ಯಾರು ಎರಡನೇ ಸಂದಿಗೆದಿರಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ.
ಐತ್ರಿ ಇವ.
ನಮ್ಮ ನಾಗು ಅಂದ,
ಏನನ್ನಿಪ್ಪ?
ನಮ್ಮ ಭಗವಂತ ನಮ್ಮನ್ನ ಹುಟ್ಟಿಸಿಲ್ಲ, ತಾಯಿ ತಂದೆ ಹುಟ್ಟಿಸ್ಯಾನಂದ ಕಾಲಕ್ಕ ನಮ್ಮ ತಾಯಿ ತಂದೆ ಹುಟ್ಟಬೇಕಾದ್ರ ಅವ್ರು ಯಾರ ಕಾರಣ ಅಂದ್ರ ಅವ್ರ ಅವ್ವ ಅಪ್ಪ ಅವ್ರ ಅವ್ವ ಅಪ್ಪ ಹಿಂಗ ನಮ್ಮ ಸಂತತಿ ಬಂದೈತೆ ಅಂತಂದ ಕಾಲಕ್ಕ ನಮ್ಮ ಚಂದ್ರಣ್ಣವ್ರ ತರ ಅವ್ರ ಅವ್ವ ಅಪ್ಪ ಅವ್ರ ಅವ್ವ ಅಪ್ಪ ಹುಟ್ಟಬೇಕಾದ್ರ
ಹೌದ. ಏನ್ ಹೇಳ್ಯಾರಿಪ್ಪ ಅವರು? ಹೌದು.
ಈ ಜಗತ್ತಿನೊಳಗ ಬಂಜನಂತವ್ರು ಯಾರು ಇರ್ತಿದ್ದಿಲ್ಲ.
ಹೌದೌದು ಹೇಳ್ಯಾರಿಪ್ಪ.
ಈಗ ನಮ್ಮ ನಾಗುನ ಸಂತತಿ ನಾವ್ ಹೇಳಾಕತ್ತೀವಿ
ಹೌದು, ನಾವು ಮತ್ತವ್ರ ಸಂತತಿ ಹೇಳತ್ತಿಲ್ರಿ ಸರ್ ಇಲ್ಲಿ.
ನೋಡ್ರಿ. ನಾಗುನ ಸಂತತಿ ಒಳಗ ಒಬ್ರ ಬಂಜಿದ್ರು ನಾಗು ಹುಟ್ಟುತ್ತಿದ್ದಿದ್ದಿಲ್ಲ. ಮೊದಲು ಇದನ್ನು ಮೊದಲು ತರಕನ್ಯಾಗ ಇಟ್ಟುಕೋರಿ.
ಹೌದ್ ಹೌದ್ರಿ ಇವ.
ಈಗ ನಾಗು ಅನ್ನಗಳು ಅವ್ವ ಬಂಜಿದ್ರ ನಾಗು ಹುಟ್ಟುತ್ತಿದ್ದನ್ರಿ?
ಇಲ್ರಿಪ್ಪ.
ಅವ್ರ ಅವ್ವ ಬಂಜಿದ್ಲಂದ್ರ ಇವ್ರ ಅವ್ವ ಅಪ್ಪ ಹುಟ್ಟುತ್ತಿದ್ರನ್ರಿ?
ಅವರು ಹುಡ್ತಿದ್ರಿ.
ಯಾಕಾಡಿ ವಿಚಾರ ಮಾಡ್ತೀರಿ? ಅದನ್ನೊಂದು ಬಿಟ್ಟಾರ. ಆ ಭಗವಂತನ ಸೃಷ್ಟಿ ಒಳಗ ನಾವ್ ಅದೀವತ್ತ. ಮತ್ತ ನಾ ಏನ್ ಹೇಳಿನಿ?
ಹೌದು.
ನಾನು ಅದನ್ನೇ ಹೇಳಿನಿ, ಭಗವಂತ ನಮ್ಮ ನಿಮ್ಮನ್ನು ಹುಟ್ಟಿಸ್ಬಿಟ್ಟಾನ, ಭಗವಂತನ ಆಜ್ಞೆಲ್ಲದ ಒಂದು ಹುಲ್ಲು ಕಡ್ಡಿನೂ ಅಳಗ್ಯಾಣಂಗಿಲ್ಲ ಅಂತ ನಾನು ಅದನ್ನೇ ಹೇಳಿನಿ. ಮ್ಯಾಲ ಬಂದ್ ಇವ್ರು ಸಪಾಟ್ ಎಳ್ಯಾಕ ಬಂದಾರ.
ಹೌದ್ ಹೌದ್ರಿಪ್ಪ, ಅವ್ರು ಶಾಣೆ ಆಗವ್ರಿ.
ಇರ್ಲಿ, ಶಾನೆ ಆಗ್ರಿ.
ಹೌದ್ರಿ ಬಾ.
ಶಾನೆ ಆಗ್ರಿ, ರಗಡ ಕಲ್ತವ್ರ ಅದಿರಿ, ರಗಡ ವಿದ್ಯಾ ಬುದ್ಧಿ ಪಡ್ಕೊಂಡವ್ರ ಅದಿರಿ.
ಹೌದ್ರಿ ಬಾ.
ಮನವಿ ಮದಗೊಂಡವ್ರ ಹೆಸರು ಉಳ್ಸಾಕತ್ತೀರಿ.
ಉಳ್ಸ್ರಿ.
ರಗಡ ಚಂದ ಮಾತ್ ಹೇಳ್ತೀರಿ ಖರೆ, ನಡಬಾರ್ಕ ತಿಡ್ಡು ಮಾತಾಡಿ ನಿಮ್ಮ ಕಿಮ್ಮತ್ತು ನೀವ ಕಳ್ಕೊಬೇಡ್ರಿ.
ಹೌದ್. ಹೌದೌದು, ಹಂಗ ಮಾಡಿ.
ನಿಮ್ಮ ಮನಿ ಹೆಣ್ಮಗಳ ನಾನ ನಿನಗ ಈ ಕೂಡಿದ ಸಭದಾಗ ನಮ್ಮ ಅಣ್ಣನ ಕಿಮ್ಮತ್ತು ಕಳ್ಯಾಕ ನನಗೂ ಮನಸ್ಸಿಲ್ಲ.
ಹೌದ್ ಹೌದ್ರಿಪ್ಪ.
ಇಲ್ಲ, ದೊಡ್ಡವದ ನನ್ನ ಮನಸ್ಸು ಶಾನೆ ಅದಾನ ಅಂತೇಳಿ ನಾನು ತಿಳ್ಕೊಂಡಿನಿ ಖರೆ.
ಹೌದು.
ಅಡ್ಕೊಂಡ್ ತಿಡ್ಡು ಮಾತಾಡಕ್ ಹೋಗ್ಬೇಡ್ರಿ.
ಹೌದ್ರಿಪ್ಪ.
ನೀವೇನಂದಿರಲ್ಲ, ತಾಯಿ ಹಾನಿ ಮಾಡಿ ನಮ್ಮ ಅತ್ತಿ ಮಾವ ನಾನು ನೋಡ್ಕೋತೀನಿ.
ಹೌದು.
ಯಾಕಂದ್ರ ನಮ್ಮ ಅಣ್ಣ ನನಗೆ ಒಳ್ಳೆ ಬುದ್ಧಿನೇ ಕಲಿಸ್ಯಾನ.
ಹೌದ್ರಿಪ್ಪ.
ನಮ್ಮ ಚಂದ್ರಣ್ಣವರು, ಯಾಕಂದ್ರ ಇವತ್ತು ನಮ್ಮ ಅಣ್ಣ ನನಗೆ ಒಳ್ಳೆ ಬುದ್ಧಿನ ಕಲಿಸ್ಯಾನ.
ಹೌದ್ ಹೌದ್ರಿಪ್ಪ.
ನಾಳೆ ನಿನ್ನ ಗಂಡನ ಮನಿಯೊಳಗ ಚೆನ್ನಾಗಿ ನಡ್ಕೋವಾತೆ ಒಳ್ಳೆ ಬುದ್ಧಿನ ಕಲಿಸ್ಯಾನ.
ಕಳ್ಸ್ಯಾರಿಪ್ಪ.
ನಾಳೆ ನೀವೆಲ್ಲಾ ಕೂಡಿ ಎಲ್ಲಿ ಮದ್ವಿ ಮಾಡಿ ಕೊಡ್ತೀರಲ್ಲ ಅಂತ ಹೇಳಿ ನಮ್ಮ ಅತ್ತಿ ಮಾವನ ಚೆನ್ನಾಗಿ ನಾನು ನೋಡ್ಕೋತೀನಿ.
ಹೌದು.
ಆದ್ರ ಹಂದಿ ಯಾರಾಗಿ ಹುಟ್ಟ್ಯಾರ ಅಂತ ಹೇಳಿ ಹೇಳಿ ಇವತ್ತು ನೀವು ಮಂಗಳಾರತಿ ಮಾಡುದು.
ಹೌದ್ ಹೌದ್ರಿ.
ಏಳು ತಾಯಿ ಮಕ್ಕಳ ಹಾನಿ ನೀವು ಮಾಡುದು, ಹಂದಿ ಹಾನಿ.
ಏ, ಹಂದಿ ಆನೆ ಅಲ್ರಿ ಸರ.
ಎಲ್ಲಿ ಹಂದಿ ಆಗಿಬಿಟ್ಟಾರತ್ತ ಅವ್ರು ಹಾನಿ ಮಾಡುದು. ಅವರು 20,000 ನಮಗ, ನಿಮ್ಮ 20,000 ಅವ್ರಿಗೆ, ಎಲ್ಲಾರು ನನಗ.
ಎಲ್ಲಾರು ಕೂಡಿ ಇವತ್ತ ಕಮಿಟಿ ಅವ್ರಿಗೆ ಲಾಭ ಮಾಡಿ ಹೋಗುದೈತಿ.
ಏ, ನೀವ್ ಹಿಂಗಾದ್ರೆ ಕೆಲಸ ಆಗೋದಿಲ್ಲ ಇದ. ನೀವು ಅಣ್ಣ ತಂಗಿ ಏನಾರ ಮಾಡ್ರಿ.
ಹೌದ್ ಹೌದ್ರಿಪ್ಪ. ಹೌದು.
ನಿಮಗ್ ನಿಗುದಾಗಲಿಕ್ಕಂದ್ರೆ ಇಬ್ರು ಕಮಿಟಿ ಅವ್ರ ರೊಕ್ಕ ಕೊಟ್ಟು ಹೋಗುದು ಹೆಂಗ್ರಿ?
ಹೌದ್ ಹೌದ್ರಿ.
ಆ ಹಡಿ ನೋಡಕ್ ಹೋಗೀಗ.
ಏಯ್, ಹೇಳ ಹೊಡ್ಸ್ಕೊತೀರ್ಲ.
ತೆಗದ್ರಿ ನಾಟ. ಏ ಬಾಯ್ ಚಂದ್ರ ಮಾಸ್ತರ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಅವರು ಬಹಳ ಶಾನ್ಯದಾರ ನಾಗೋನ.
ಇರ್ಲಿ ಬಿಡ್ರಿ. ಯಾಕ್ರಿ ಬಾ? ಅದಾರಿಪ್ಪ.
ಮುಂದಿನ ಸಂಧಿಗೆ ಬಂದ ಹಂದಿಯಾಗಿ ಇವರೇ ಹುಟ್ಟ್ಯಾರ ಅಂತ ಹೇಳಿ ಅವ್ರ ಹಾನಿ ಮಾಡೋದೈತಿ.
ಹೌದು.
ತಾಯಿ ತಂದಿನ ಅತ್ತಿ ಮಾವನ ಚೆನ್ನಾಗಿ ನೋಡ್ಕೋತನತ್ತೆ ನಾ ಹಾನಿ ಮಾಡೋದೈತಿ.
ಹೌದು ಹೌದ್ರಿ ಬಾ.
ಇಷ್ಟೇ ವಿಷಯ ಇಟ್ಟ ಕ್ಲಿಯರ್ ಐತಿ. ಈ ಊರಾಗ ಕ್ಲಿಯರ್ ಮಾಡಿ ಹೋಗೋದು.
ಹೌದು.
ಏನಪ್ಪಾ ಸಂಚನ ಜಗಳಾಡ್ರು ಮತ್ ಸಂಜೆಕ್ ಹಂಗೆ ಹೋದ್ರ ತನಸ್ಕೊಂತ ವ್ಯವಹಾರ ಬೇಡ.
ಹೌದ್ರಿ ಬಾ.
ಮಂಗಳಾರತಿ ಟೈಮಿಗೆ ಯಾಕೆ ಅವ್ರು ಕ್ಲಿಯರ್ ಮಾಡ್ತಾರೋ ಅಂತ ಆತ್ಮವಿಶ್ವಾಸ ಇಟ್ಟುಕೊಂಡು.
ಐತಿ.
ಅವ್ರು ಕ್ಲಿಯರ್ ಮಾಡ್ಲಿಕ್ಕೂ ನಾ ಬಿಡವಲ್ರಿ.
ಹೌದೌದು.
ಅದಕ್ಕೆ ಹೇಳೋದ, ಸುಮ್ಮ ಕುಂದ್ರ ನೀವು ಹಿಂಗ ಮಾಡಿ.